ಕಚೇರಿಯಲ್ಲಿದ್ದ ಚಂದ್ರಮೌಳಿಯವ್ರ ಫೋನಿಗೆ ಶ್ರೀಜಾ ಮತ್ತು ಶ್ರೀನಿವಾಸ್ ಆಪ್ತವಾಗಿರೋ ಫೋಟೋಗಳು ಬಂದವು. ಊಟದ ಸಮಯದಲ್ಲಿ ಫೋನ್ ತೆಗೆದು ನೋಡಿದ ಅವರು ಆ ಫೋಟೋಗಳನ್ನ ನೋಡಿ ಮುಖ ಸಿಂಡರಿಸಿದ್ರು. ಕೂಡಲೇ ಸಂಖ್ಯೆಯನ್ನು ನೋಡಿದರೆ ಅಪರಿಚಿತ ಸಂಖ್ಯೆ. ಕರೆ ಮಾಡಿದ್ರು, ರಿಂಗ್ ಆಗ್ತಿದ್ರು ಸ್ವೀಕರಿಸಲಿಲ್ಲ. ಕಟ್ ಮಾಡಿ ಮತ್ತೆ ಮಾಡಿದರೆ ಫೋನ್ ಸ್ವಿಚ್ ಆಫ್. ಅವರ ಮನಸ್ಸು ಕಲಕ್ತು. ಯಾರಿವನು? ಅರ್ಜುನ್ ತಿಳಿದೆಯೋ ಇಲ್ವೋ? ಶ್ರೀಜಾ ಜೊತೆ ಇಷ್ಟೊಂದು ಆಪ್ತವಾಗಿದ್ದಾನೆ. ಅರ್ಜುನ್ಗೆ ಹೇಳಿದರೆ ಬೇಡ, ಇನ್ನು ತಂದೆಯಾಗಿ ನಾನು ಯಾಕೆ ಅಂತ ಕಾಲೇಜಿನ ಪ್ರಾಂಶುಪಾಲರಿಗೆ ಫೋನ್ ಮಾಡಿದ್ರು. ಚಂದ್ರಮೌಳಿ ಅವರ ಧ್ವನಿ ಕೇಳಿದ ತಕ್ಷಣ ಎಚ್ಚೆತ್ತುಕೊಂಡ ಪ್ರಾಂಶುಪಾಲರು, ಹೇಳಿ ಮೌಳಿ ಅವರೇ, ಹೇಗಿದ್ದೀರಿ ಅಂತ ವಿಚಾರಿಸಿದ್ರು. ಚೆನ್ನಾಗಿದ್ದೀನಿ ಅಂತ ಮೊದಲು ಕುಶಲೋಪರಿ ವಿಚಾರಿಸಿ ಕಾಲೇಜಿನ ಬದಲಾವಣೆಗಳ ಬಗ್ಗೆ ಮಾತಾಡಿ ಆ ವರ್ಷ ತಮ್ಮ ಕಂಪನಿಯು ಕಾಲೇಜಿನಲ್ಲಿ ಕ್ಯಾಂಪಸ್ ಸಂದರ್ಶನಕ್ಕೆ ಬರಲಿದೆ ಎಂಬ ಸಿಹಿ ಸುದ್ದಿ ನೀಡಿದರು. ಪ್ರಾಂಶುಪಾಲರು ಬಹಳ ಸಂತೋಷಪಟ್ಟರು. ಧನ್ಯವಾದ ಸರ್, ಕೇಳದೆ ವರ ನೀಡಿದ ದೇವರು ನೀವು ಅಂತ ಹೊಗಳೋದಕ್ಕೆ ಶುರು ಮಾಡಿದ ಪ್ರಾಂಶುಪಾಲರಿಗೆ ಅವಕಾಶ ನೀಡದೆ, ಅದಕ್ಕೆ ನೀವು ನನಗೆ ಸಹಾಯ ಮಾಡಬೇಕು ಅಂದರು ಚಂದ್ರಮೌಳಿ. ಖಂಡಿತ ಸರ್, ಹೇಳಿ ಏನು ಮಾಡಬೇಕು ಅಂದನು ವಿನಮ್ರವಾಗಿ. ಕಾಲೇಜಿನಲ್ಲಿ ಕೆಲ ಮಕ್ಕಳ ನಡವಳಿಕೆನ ರಹಸ್ಯವಾಗಿ ತಿಳಿಯೋದಕ್ಕೆ ಒಬ್ಬ ಸಹಾಯಕನನ್ನು ನೇಮಿಸಬೇಕು. ಮಕ್ಕಳನ್ನು ನಾವು ಗಮನಿಸ್ತಿದ್ದೀವಿ ಅಂತ ಅವ್ರಿಗೆ ತಿಳಿದ್ರೆ ಅವರ ಅಸಲಿಯತ್ತು ತಿಳಿಯೋದಿಲ್ಲ. ಹಾಗಿಲ್ಲದೆ ಸಾಮಾನ್ಯವಾಗಿ ಗಮನಿಸ್ತಿದ್ರೆ ಅವರ ವ್ಯಕ್ತಿತ್ವ ಹೊರಬರುತ್ತೆ. ಅಂತಹ ಒಳ್ಳೆಯ ವ್ಯಕ್ತಿತ್ವ ಇರೋ ವಿದ್ಯಾರ್ಥಿಗಳು ಸಂದರ್ಶನದಲ್ಲಿ ಪಾಸಾಗದಿದ್ರೂ ಪರವಾಗಿಲ್ಲ, ನಮ್ಮ ಕಂಪನಿ ಕೆಲಸ ನೀಡಿ ಅವರಿಗೆ ಜೀವನ ನೀಡುತ್ತೆ. ನಿಮ್ಮ ಕಾಲೇಜಿನಲ್ಲಿ ಅಷ್ಟೊಂದು ಪ್ರತಿಭಾವಂತರಲ್ದಿದ್ರೂ ಕೆಲಸ ಸಿಗುತ್ತೆ, ಮಾರುಕಟ್ಟೆಯಲ್ಲಿ ನಿಮ್ಮ ಕಾಲೇಜ್ ಎತ್ತರಕ್ಕೆ ಹೋಗುತ್ತೆ. ಈ ಆಲೋಚನೆ ಬಂದ ತಕ್ಷಣ ನಿಮಗೆ ತಿಳಿಸೋದಕ್ಕೆ ಫೋನ್ ಮಾಡಿದೆ ಅಂದರು. ಎಂಥ ಅದ್ಭುತ ಆಲೋಚನೆ ಸರ್, ಇಂಥ ಆಲೋಚನೆಗಳನ್ನ ನೀವು ಮಾತ್ರ ಮಾಡೋದಕ್ಕೆ ಸಾಧ್ಯ. ಅದಕ್ಕೆ ನಿಮ್ಮ ಕಂಪನಿ ಮೊದಲ ಸ್ಥಾನದಲ್ಲಿದೆ. ಖಂಡಿತ ಸರ್, ನೀವು ಹೇಳಿದಂತೆ ಮಾಡೋಣ. ಕೆಲವು ಮಕ್ಕಳು ಓದ್ನಲ್ಲಿ ಮುಂದುವರಿದಿದ್ದರೂ ವ್ಯಕ್ತಿತ್ವ ಚೆನ್ನಾಗಿರೋರು ನಮ್ಮ ಕಾಲೇಜಿನಲ್ಲಿ ಬಹಳ ಜನರಿದ್ದಾರೆ. ಈಗಲೇ ಒಬ್ಬ ಹೊಸ ಸಹಾಯಕನನ್ನು ನೇಮಿಸ್ತೀನಿ, ಅವನಿಗೆ ನೀವು ಹೇಳಿದ ವಿಷಯಗಳನ್ನ ಹೇಳ್ತೀನಿ ಅಂತಿದ್ರೆ ನೀವು ಬೇಡ, ನಾನು ಅವನೊಂದಿಗೆ ಮಾತಾಡ್ತೀನಿ, ನೇಮಿಸಿದ ತಕ್ಷಣ ನನಗೆ ತಿಳಿಸಿ ಅಂತ ಫೋನ್ ಇಟ್ಟರು. ಅಂದು ಸಂಜೆಯ ವೇಳೆಗೆ ಹೊಸ ಸಹಾಯಕನನ್ನು ಕರೆತಂದ ಪ್ರಾಂಶುಪಾಲರು ಅವನಿಗೆ ಚಂದ್ರಮೌಳಿ ಅವರೊಂದಿಗೆ ಮಾತಾಡುವಂತೆ ಹೇಳಿ ಫೋನ್ ಮಾಡಿಕೊಟ್ರು. ನಡುಗುವ ಧ್ವನಿಯಲ್ಲೇ ಸರ್ ಅಂದನು ಹೊಸದಾಗಿ ಬಂದ 50 ವರ್ಷದ ಸಹಾಯಕ. ಅವನಿಗೂ ಪ್ರಾಂಶುಪಾಲರಿಗೆ ಹೇಳಿದಂತೆಯೇ ಹೇಳಿ ಶ್ರೀಜಾ ಮತ್ತು ಶ್ರೀನಿವಾಸನ ಫೋಟೋಗಳನ್ನ ಕಳಿಸಿ, ಇವರಿಬ್ಬರನ್ನು ಸ್ವಲ್ಪ ಹೆಚ್ಚಾಗಿ ಗಮನಿಸು, ಅದಕ್ಕಾಗಿ ನಿನಗೆ ಹೆಚ್ಚುವರಿ ಸಂಬಳವನ್ನು ನಾನು ವೈಯಕ್ತಿಕವಾಗಿ ನೀಡ್ತೀನಿ ಅಂದರು ಚಂದ್ರಮೌಳಿ. ತನಗೆ ಅದೃಷ್ಟ ಕೂಡು ಬಂದಿದೆ ಅಂದ್ಕೊಂಡ ಸಹಾಯಕ, ಆಯಿತು ಸರ್, ನೀವು ಹೇಳಿದಂತೆ ಮಾಡ್ತೀನಿ ಅಂದ. ಈ ವಿಷಯ ಯಾರಿಗೂ ತಿಳಿಬಾರ್ದು, ಆ ಪ್ರಾಂಶುಪಾಲರಿಗೂ ಕೂಡ ಎಂದಿದ್ದಕ್ಕೆ ಆಯ್ತು ಸರ್ ಅಂದ ಸಹಾಯಕ. ಆ ಸಂಜೆ ಚಂದ್ರಮೌಳಿ ಅವರು ಬರ್ತಾರೆ ಅಂತ ಕಾತರದಿಂದ ಕಾದು ಕೂತಿದ್ಲು ಮೈಥಿಲಿ. ಹೊಸ ಸಿಮ್ ಕಾರ್ಡ್ ಕೊಂಡು ಚಂದ್ರಮೌಳಿ ಅವರಿಗೆ ಫೋಟೋ ಕಳಿಸಿ ಕೂಡಲೇ ಅದನ್ನು ಬಿಸಾಡಿದ್ಲು. ಅವರು ಬಂದ ಮೇಲೆ ಆ ಫೋಟೋಗಳನ್ನ ನೋಡಿ ಹೇಗೆ ಪ್ರತಿಕ್ರಿಯಿಸ್ತಾರೆ ಅಂತ ನರಿಯಂತೆ ಕಾಯ್ತಿದ್ಲು. ಏನು ಮೈಥಿಲಿ, ಬಾಗಿಲ ಕಡೆ ಹಾಗೆ ನೋಡ್ತಿದ್ಯಾ ಅಂದ್ಲು ಶ್ರೀಜಾ ಪುಸ್ತಕ ಹಿಡಿದು ಸೋಫಾದಲ್ಲಿ ಕೂತ್ಕೊಳ್ತಾ. ಏನಿಲ್ಲ ಅಂತ ಸುಮ್ಮನೆ ಹೇಳಿ ಪುಸ್ತಕಗಳನ್ನು ತಿರುವು ಹಾಕ್ತಿದ್ರೆ ಶ್ರೀಜಾ ಪರೀಕ್ಷೆಗಾಗಿ ಓದ್ಕೊಳ್ತಿದ್ಲು. ರಾತ್ರಿ 7 ಗಂಟೆಗೆ ಚಂದ್ರಮೌಳಿ ಬಂದರು. ಅಲ್ಲಿವರೆಗೂ ಶ್ರೀಜಾ ಅಲ್ಲೇ ಓದ್ತಾ ಇದ್ಲು. ಮಗಳನ್ನು ನೋಡಿಯೂ ಏನೂ ಮಾತಾಡದೆ ನೇರವಾಗಿ ಕೋಣೆಯೊಳಗೆ ಹೋದರು. ಅವರು ಅಷ್ಟೊಂದು ಮೌನವಾಗಿರೋದನ್ನು ಕಂಡು ಮೈಥಿಲಿಗೆ ಆಶ್ಚರ್ಯ ಆಯಿತು.
ಫೋಟೋ ನೋಡಿದಾರೆ ತಾನೇ, ಆದರೂ ಮಾವ ಯಾಕೆ ಇಷ್ಟು ಶಾಂತವಾಗಿದ್ದಾರೆ ಅಂದ್ಕೊಂಡ್ಲು. ಊಟದ ಸಮಯದಲ್ಲೂ ಹೆಚ್ಚೇನು ಮಾತನಾಡಲಿಲ್ಲ. ಚಂದ್ರಮೌಳಿ ಅವರು ವರದರಾಜು ಅವರೊಂದಿಗೆ ಮಾತಾಡ್ತಿದ್ರೆ ಮೈಥಿಲಿ ಅವರನ್ನು ಮಾತನಾಡಿಸ್ಲಿಲ್ಲ. ಆ ಫೋಟೋಗಳನ್ನ ತಾನೇ ಕಳಿಸಿದ್ದು ಅಂತ ಹೇಗೆ ಹೇಳೋದು? ಕಾಲೇಜಿನ ಪರವಾಗಿ ಕ್ರೀಡಾಕೂಟ ಇದ್ದಿದ್ದರಿಂದ ಅರ್ಜುನ್ ದೆಹಲಿಗೆ ಹೋಗಿದ್ದ. ಅವನು ದೆಹಲಿಗೆ ಹೋಗಿದ್ದಾನೆ ಅಂತ ತಿಳಿದೇ ಮೈಥಿಲಿ ಈ ಸಂಚು ರೂಪಿಸಿದ್ಲು. ಊಟ ಮುಗಿದ ಮೇಲೆ ಶುಭರಾತ್ರಿ ಹೇಳಿ ಹೋಗ್ತಿದ್ದ ಶ್ರೀಜಾಳನ್ನು ತಡೆದು, ನೀವೆಲ್ಲರೂ ಹೋಗಿ, ನಾನು ನನ್ನ ಮಗಳ ಜೊತೆಗೆ ಮಾತಾಡಬೇಕು ಅಂದರು ಚಂದ್ರಮೌಳಿ. ಎಲ್ಲರೂ ನಗ್ತಾ ಹೊರಟು ಹೋದರು. ಮೈಥಿಲಿ ಮಾತ್ರ ಒಂದು ಕಂಬದ ಹಿಂದೆ ನಿಂತಲು. ಗುಟ್ಟಾಗವರ ಮಾತುಗಳನ್ನ ಕೇಳಲು. ಏನಪ್ಪ ಕೇಳಿದ್ಲು ಶ್ರೀಜಾ. ಏನಿಲ್ಲ ಮಗಳೇ, ನೀನು ಓದು ಹೇಗೆ ನಡೀತಿದೆ? ಅರ್ಜುನ್ ಕೂಡ ಇಲ್ಲ, ಒಬ್ಳೆ ಹೇಗೆ ನಿಭಾಯಿಸ್ತಿದ್ಯಾ ಅಂತಿದ್ರೆ, ಅಪ್ಪ ಅರ್ಜುನ್ ಇಲ್ಲದೆ 2 ವರ್ಷದಿಂದ ಇದ್ದೇನಲ್ಲ, ಅವನೇನು ನನಗೆ ಅಂಗರಕ್ಷಕನಾ ಅಂತ ನಕ್ಕಿದ್ಲು ಶ್ರೀಜಾ. ಕಾಲೇಜ್ನಲ್ಲಿ ನಿನಗೆ ಯಾರು ತೊಂದರೆ ಕೊಡ್ತಿಲ್ಲ ತಾನೇ ಅಂದರು. ಇಲ್ಲ ಅಪ್ಪ, ನನಗೆ ಯಾರೂ ತೊಂದರೆ ಕೊಡಲ್ಲ. ಅರ್ಜುನ್ ಇದ್ದರು ಇಲ್ಲದಿದ್ದರೂ ಅವನ ಬಗ್ಗೆ ಎಲ್ರಿಗೂ ಗೊತ್ತು, ನಿಮ್ಮ ಬಗ್ಗೆಯೂ ಗೊತ್ತು ತಾನೇ, ಹಾಗಾಗಿ ನನ್ನಿಂದ ದೂರವೇ ಇರ್ತಾರೆ, ತನ್ನ ತಂಟೆಗೆ ಬರಲ್ಲ ಅಂದ್ಲು. ನಿನ್ನನ್ನು ಯಾರೂ ಪೀಡಿಸ್ತಿಲ್ಲ ತಾನೇ ಪ್ರೇಮ ಗೀಮ ಅಂತ ಅಂತಿದ್ದ ಚಂದ್ರಮೌಳಿ ಅವರನ್ನ ಅಚ್ಚರಿಯಿಂದ ನೋಡ್ದ. ಅಂಥದ್ದೇನಿಲ್ಲಪ್ಪ, ಯಾಕಿವತ್ತು ಹೀಗೆ ಕೇಳ್ತಿದ್ದೀರಿ ಅಂದ್ಲು. ಶ್ರೀಜಾ, ಈ ವಯಸ್ಸಿನಲ್ಲಿ ಮಕ್ಕಳ ಆಲೋಚನೆ ಹೇಗಿರುತ್ತೆ ಅಂತ ನನಗೆ ಗೊತ್ತು. ನಾನು ಆ ವಯಸ್ಸಿನಿಂದ ಬಂದವನೇ. ನಮಗೆ ಇಷ್ಟ ಇಲ್ದಿದ್ರೂ ಪ್ರೀತಿಸೋದಕ್ಕೆ ಬಲವಂತ ಮಾಡ್ತಾರೆ. ಅಂಥದ್ದನ್ನು ಮನೆಯಲ್ಲಿ ಯಾರೂ ಹೇಳಿಕೊಳ್ಳಲಾರರು. ಅರ್ಜುನ್ಗಿಂತ ತಿಳಿದ್ರೆ ಕೊಲೆ ಮಾಡೋ ಕೆಲಸವೇ ಮಾಡ್ತಾನೆ. ಅದಕ್ಕೆ ಅವನ ಹತ್ತಿರ ಮುಚ್ಚಿಟ್ಟ ಏನಾದರೂ ಇದ್ದರೆ ನನಗೆ ಹೇಳ್ತೀಯಾ ಅಂತ ಕೇಳ್ತಿದ್ದೀನಿ ಮಗಳೇ ಅಂದರು ಮೃದುವಾಗಿ. ಈ ಪ್ರೇಮಕ್ಕೆ ನಾನು ಬಹಳ ದೂರ ಅಪ್ಪ, ನಾನು ಯಾರನ್ನೂ ಪ್ರೀತಿಸ್ತಿಲ್ಲ. ಒಂದು ವೇಳೆ ನನ್ನನ್ನು ಯಾರಾದರೂ ಪ್ರೀತಿಸಿದ್ರು ಅವರಿಗೆ ನಾನು ಇಲ್ಲ ಅಂತ ಹೇಳ್ತೀನಿ. ನನಗೆ ಏನು ಬೇಕಿದ್ದರೂ ನೋಡ್ಕೊಳ್ಳೋದಕ್ಕೆ ನೀವಿದ್ದೀರಾ. ಅಂಥದ್ರಲ್ಲಿ ನಿಮ್ಮ ನಿರ್ಧಾರ ಬಿಟ್ಟು ನನ್ನ ಸ್ವಂತ ನಿರ್ಧಾರಗಳನ್ನ ನಾನೇನು ತಗೊಳ್ಳೋದಿಲ್ಲ ಅಪ್ಪ, ನನ್ನ ನಂಬಿ ಅಂತ ಕೈ ಹಿಡಿದ್ಲು ಶ್ರೀಜಾ. ಫೋಟೋ ಬಗ್ಗೆ ಕೇಳೋಣ ಅಂದ್ಕೊಂಡ್ರು, ಆದರೆ ಕೇಳಿದರೆ ಈ ಕಾಲದ ಮಕ್ಕಳು ನಿಜ ಹೇಳ್ತಾರೆಯೇ ಅಂದ್ಕೊಂಡು, ಸರಿ ಮಗಳೇ ಹೋಗಿ ಮಲಗು, ನಂಗೆ ಸ್ವಲ್ಪ ಕಚೇರಿ ಕೆಲಸ ಇದೆ, ಅರ್ಜುನ್ ಕೂಡ ಇಲ್ವಲ್ಲ, ಅವನ ಕೆಲಸ ಕೂಡ ನಾನೇ ಮಾಡಬೇಕು ಅಂತ ಶ್ರೀಜಾಳನ್ನು ಕಳಿಸಿ ಆಲೋಚಿಸ್ತಾ ಅಲ್ಲೇ ಕೂತರು ಚಂದ್ರಮೌಳಿ. ಮಾವ ಯಾಕಿಷ್ಟು ಶಾಂತವಾಗಿದ್ದಾರೆ? ಫೋಟೋಗಳನ್ನ ನೋಡಿಯೂ ಶ್ರೀಜಾಳನ್ನು ಕೇಳಿಲ್ಲ ಅಂದರೆ ಮಗಳ ಮೇಲೆ ನಂಬಿಕೆಯಾ? ಇಲ್ವೇ ಇನ್ನೂ ಸಾಕ್ಷಿ ಸಾಕಾಗಿಲ್ವಾ? ಹೀಗಾದರೆ ಶ್ರೀಜಾಳನ್ನು ಸಿಲುಕಿಸೋದಕ್ಕಿನ್ನೂ ಸ್ವಲ್ಪ ಪ್ರಮಾಣ ಹೆಚ್ಚಿಸಬೇಕು ಅಂದ್ಕೊಳ್ತಾ ಯೋಜನೆಗಳನ್ನ ಹಾಕೋದಕ್ಕೆ ಶುರು ಮಾಡಿದ್ಲು ಮೈಥಿಲಿ. ಚಂದ್ರಮೌಳಿ ಅವರ ಮಾತುಗಳಿಂದ ಶ್ರೀಜಾಳ್ ಮನಸ್ಸಿನಲ್ಲಿ ಆತಂಕ ಶುರುವಾಯಿತು. ಎಂದು ಇಲ್ಲದ್ದು ಅಪ್ಪ ಯಾಕೆ ಹಾಗೆ ಕೇಳಿದ್ರು? ಹಾಗಂತ ಕಾಲೇಜ್ನಲ್ಲಿ ನಾನು ಯಾರೊಂದಿಗೂ ಆಪ್ತವಾಗಿ ಸುತ್ತಾಡ್ತಿಲ್ಲ, ನನ್ನ ಮನಸ್ಸಿನಲ್ಲೂ ಯಾರೂ ಇಲ್ಲ, ಮತ್ತು ಯಾಕೆ ಅಪ್ಪನಿಗೆ ಹಾಗನ್ನಿಸ್ತು ಅಂದ್ಕೊಳ್ತಾ ಈ ವಿಷಯ ಅರ್ಜುನ್ಗೆ ಹೇಳಬೇಕೋ ಬೇಡವೋ ಅಂತ ಆಲೋಚಿಸ್ತಾ ಇದ್ಲು.
ಏನೂ ಇಲ್ಲದ ವಿಷಯಕ್ಕೆ ಹೇಳಿದ್ರೆ ತಂದೆಯೊಂದಿಗೆ ಜಗಳ ಆಡ್ತಾನೆ. ಅಪ್ಪನಿಗೆ ಹೇಳಿದ್ದೀನಿ ತಾನೆ ನನ್ನ ಮನಸ್ಸಿನಲ್ಲಿ ಯಾರೂ ಇಲ್ಲ ಅಂತ, ಇನ್ಯಾಕೆ ಭಯ ಪಡೋದು ಅಂತ ತನಗೆ ತಾನೇ ಸಮಾಧಾನ ಮಾಡ್ಕೊಂಡು ಪರೀಕ್ಷೆ ಕಾರಣ ಎಲ್ಲೂ ಹೋಗದಿದ್ದಕ್ಕೆ ಅಂದು ಅನ್ವಿಕಾಳಿಗೆ ಹೇಳಿದ ಮಾತುಗಳು ನೆನಪಾದವು. ಅವಳಿಗೆ ಬಟ್ಟೆಗಳನ್ನ ನೀಡ್ತೀನಿ ಮತ್ತು ಬರ್ತೀನಿ ಅಂತ ಹೇಳಿದ ಮಾತು ಮರೆತು ಹೋಗಿತ್ತು. ಕೂಡಲೇ ತಾನು ಬಳಸದ ಕೆಲವು ಹೊಸ ಬಟ್ಟೆಗಳನ್ನ ಕೂಡ ಒಂದು ದೊಡ್ಡ ಚೀಲಕ್ಕೆ ಪ್ಯಾಕ್ ಮಾಡಿದ್ಲು ಶ್ರೀಜಾ. ಅನ್ವಿಕಾಳಿಗ ಕೆಲವು ಹೊಸ ಬಟ್ಟೆಗಳನ್ನ ಕೊಡಬೇಕಂತ ಆಲೋಚಿಸಿ ಅರ್ಜುನ್ ಬಂದ ಮೇಲೆ ಅವನ ಜೊತೆ ಆಶ್ರಮಕ್ಕೆ ಹೋಗಿ ಅನ್ವಿಕಾಳಿಗಿವೆಲ್ಲ ನೀಡಿ ಅರ್ಜುನನ್ನ ಪರಿಚಯಿಸಬೇಕಂತ ಅಂದುಕೊಂಡ್ಳು. ಮರುದಿನ ಕಾಲೇಜ್ನಿಂದ ಬಂದ ತಕ್ಷಣ ಶಾಪಿಂಗ್ ಹೋಗ್ತೀನಿ ಅಂತ ತಾಯಿಗೆ ಹೇಳಿದ್ಲು. ಒಬ್ಳೆ ಬೇಡ, ಜೊತೆಗೆ ಮೈಥಿಲಿಯನ್ನು ಕರ್ಕೊಂಡು ಹೋಗು ಅಂದರು ಅಮ್ಮ. ಮೈಥಿಲಿ ಕೂಡ ತನಗೂ ಏನೋ ಕೊಳ್ಳೋದಿದೆ ಅಂದಿದ್ದಕ್ಕೆ ಕಾರ್ನಲ್ಲಿಬ್ಬರು ಮಾಲ್ಗೆ ಹೊರಟರು. ಮೈಥಿಲಿ ತನ್ನ ಗೆಳತಿಗೆ ಸಂದೇಶ ಕಳಿಸಿದ್ಲು, ಎಲ್ಲಿದೆಯಾ ಅಂತ. ಅವರ ಅದೃಷ್ಟವೋ ಎಂಬಂತೆ ಅವರು ಕೂಡ ಅಲ್ಲಿಗೆ ಶಾಪಿಂಗ್ ಬಂದಿದ್ರು. ಅವರು ಎಲ್ಲಿದ್ದಾರೆ ಅಂತ ತಿಳ್ಕೊಂಡು ಶ್ರೀಜಾಳ್ ಜೊತೆ ಅದೇ ಮಾಲಿಗೆ ಬಂದ್ಲು ಮೈಥಿಲಿ. ಮೈಥಿಲಿ, ನಾನು ಬಟ್ಟೆಗಳನ್ನ ತೆಗೆದುಕೊಳ್ತಿದ್ದೀನಿ, ನಿನಗೇನು ಬೇಕೋ ತಗೋ, ಹಣ ಪಾವತಿಸೋ ಜಾಗಕ್ಕೆ ಬಾ ಅಂತ ಹೇಳಿ ಬಟ್ಟೆಗಳನ್ನ ವಿಭಾಗಕ್ಕೆ ಹೋದ್ಲು ಶ್ರೀಜಾ. ಅವಳು ಲಿಫ್ಟ್ನಿಂದ ಬರ್ತಿದ್ದಂತೆ ಅಲ್ಲಿ ಶ್ರೀನಿವಾಸ್ ತನ್ನ ತಮ್ಮನ ಜೊತೆ ಕಂಡ. ಶ್ರೀನಿವಾಸ್, ನೀನೇನಿಲ್ಲಿ ಅಂದ್ಲು ಆಶ್ಚರ್ಯದಿಂದ. ಶಾಪಿಂಗ್ ಬಂದ ಶ್ರೀ. ಯಾರಿಗೆ? ಮುಂದಿನ ವಾರ ಅಪ್ಪ ಅಮ್ಮನ ಮದುವೆ ವಾರ್ಷಿಕೋತ್ಸವ ಇದೆ, ಅಮ್ಮನಿಗೆ ಒಂದು ಒಳ್ಳೆ ಸೀರೆ, ಅಪ್ಪನಿಗೆ ಬಟ್ಟೆ ತಗೊಂಡು ಉಡುಗೊರೆ ನೀಡೋಣ ಅಂತ ಬಂದೆ ಅಂದ. ತುಂಬ ಒಳ್ಳೆ ಆಲೋಚನೆ. ಮತ್ತು ಆಯ್ಕೆ ಎಲ್ಲ ಮುಗೀತಾ? ಅಪ್ಪನಿಗೆ ಬಟ್ಟೆ ತಗೊಂಡೆ, ಆದರೆ ಅಮ್ಮನಿಗೆ ಸೀರೆ ಆಯ್ಕೆ ಮಾಡೋದಕ್ಕೆ ಬರ್ತಿಲ್ಲ, ಈ ಸೀರೆಗಳ ಬಗ್ಗೆ ನಂಗೆ ತಿಳಿಯೋದು ಅಂದ ನಗ್ತಾ. ಮತ್ತೆ ಹೇಗೆ ಬಂದೆ, ನಿನ್ನಂಥ ಹುಡುಗಿ ಯಾರಾದರೂ ಸಹಾಯ ಮಾಡದೇ ಇರ್ತಾರಾ ಅಂತ ಬಂದೆ ಅಂತ ನಕ್ಕ. ಯಾರೋ ಯಾಕೆ, ನಾನೇ ಸಹಾಯ ಮಾಡ್ತೀನಿ ನಡಿ ಅಂದ್ಲು. ನಿಜವಾಗಿಯೂ? ಹೌದು. Thank you Shri ಅಂದ. ಇದರಲ್ಲಿ ನನಗೇನು ಕಷ್ಟ ಇಲ್ಲ ಅಂತ ಸೀರೆಗಳ ವಿಭಾಗಕ್ಕೆ ಹೋಗ್ತಿದ್ರೆ, ಅಣ್ಣ ನೀನು ಅಮ್ಮನಿಗಾಗಿ ತಗೋ, ಅಷ್ಟರಲ್ಲಿ ನಾನು ಸ್ಲಿಪ್ಪರ್ ತೊಗೊಂಡು ಬರ್ತೀನಿ ಅಂತ ಶ್ರೀನಿವಾಸನ್ ತಮ್ಮ ಹೊರಟು ಹೋದ. ಶ್ರೀಜಾ ಮತ್ತು ಶ್ರೀನಿವಾಸ್ ಇಬ್ಬರು ಮಾತಾಡ್ತಾ ಅವನ ತಾಯಿ ಬಂಡವನ ಕೇಳ್ತಾ ಸೀರೆ ನೋಡ್ತಿದ್ರೆ ಅವರನ್ನು ಮರೆಯಿಂದ ಫೋಟೋ ತೆಗೆದವರು ಶ್ರೀನಿವಾಸನ್ ತಮ್ಮ. ಅದನ್ನು ಕೂಡಲೇ ಮೈಥಿಲಿ ಕಳಿಸ್ತಾ, ಇಂಥದ್ದೆಲ್ಲ ಇನ್ನು ಸ್ವಲ್ಪ ಹೆಚ್ಚಿಗೆ ಮಾಡಿದ್ರೆ ನಿನಗೆ ಬೈಕ್ ಕೊಳ್ಳೋದಕ್ಕೆ ಹಣ ನೀಡ್ತೀನಿ ಅಂತ ಆಸೆ ತೋರಿಸಿದ್ ಮೈಥಿಲಿ. ಹೇಗೆ ಅಂದ. ಒಂದು ಕೆಲಸ ಮಾಡು, ಆ ಸೀರೆಯನ್ನು ಶ್ರೀಜಾ ಮೈ ಮೇಲೆ ಶ್ರೀನಿವಾಸ್ ಹಾಕುವಂತೆ ಒಂದು ಫೋಟೋ ತೆಗಿ, ಪಟಾಕಿಯಂತೆ ಕತೆ ತಿರುಗಿಸ್ತೀನಿ ಅಂದ್ಲು. ಸರಿ ಆಯಿತು ಅಂತ ಅವನು ಹೋದ. ಕಿತ್ತಳೆ ಬಣ್ಣದ ರೇಷ್ಮೆ ಸೀರೆ ತೆಗೆದು, ಇದು ಚೆನ್ನಾಗಿರುತ್ತೆ ನೋಡು ಶ್ರೀನಿವಾಸ್ ಅಂದ್ಲು. ಒಮ್ಮೆ ನೀವು ಮೈ ಮೇಲೆ ಹಾಕೊಂಡು ನೋಡಿ ಅಂದ. ಆಗಲೇ ಬಂದ ಶ್ರೀನಿವಾಸನ ತಮ್ಮ, ಯಾಕೆ ನೀವು ಮತ್ತು ಅಮ್ಮ ಒಂದೇ ಥರ ಇದ್ದೀರಾ ಅಲ್ವಾ, ಅದಕ್ಕೆ ಕೇಳಿದೆ ಅಂದ ಮುಗ್ಧವಾಗಿ. ನಿನಗಿಷ್ಟ ಇಲ್ಲದಿದ್ದರೆ ಬೇಡ ಶ್ರೀ ಅಂದ ಶ್ರೀನಿವಾಸ್ ಕೂಡ. ಇದರಲ್ಲಿ ತೊಂದರೆ ಏನಿಲ್ಲ ಬಿಡು ಅಂತ ಕನ್ನಡಿ ಮುಂದೆ ನಿಂತು ಸೀರೆಯನ್ನು ಮೈ ಮೇಲೆ ಹಾಕ್ಕೊಂಡು ನೋಡ್ತಿದ್ರೆ ಅದು ಜಾರು ಹೋಗ್ತಿತ್ತು. ಆಗ ಶ್ರೀನಿವಾಸ್ ಅದರ ಅಂಚನ್ನು ಹಿಡ್ಕೊಂಡ. ಅಲ್ಲೇ ಇದ್ದ ಮೈಥಿಲಿ ಫೋಟೋ ತೆಗೆದ್ಲು. ಅಲ್ಲಿನ ಕೆಲಸಗಾರ್ತಿ ಬಂದು ಸೀರೆಯನ್ನು ಶ್ರೀಜಾಳ್ ಬಟ್ಟೆ ಮೇಲೆ ಉಡಿಸಿ ತೋರಿಸಿದ್ಲು. ತುಂಬ ಚೆನ್ನಾಗಿದೆ ಶ್ರೀ ಅಂದನು ಶ್ರೀನಿವಾಸ್. ಆ ಸಮಯದಲ್ಲಿ ಸೀರೆಯಲ್ಲಿ ಶ್ರೀಜಾಳನ್ನು ನೋಡಿ ಅವನಿಗೆ ಕೂಡ ಬಹಳ ಇಷ್ಟ ಆಯಿತು. ಅವನ ಮುಖದ ಭಾವನೆ ಮೈಥಿಲಿಗೆ ಅನುಕೂಲವಾಯಿತು. ಹಾಗಾದರೆ ಈ ಸೀರೆ ಖಚಿತವಾಯಿತು ತಾನೇ ಅಂದ್ಲು. ಹೌದು ಅಂದ.
ಸರಿ ಶ್ರೀ, ನನಗೆ ಸಮಯ ಆಗ್ತಿದೆ, ನಾನು ಹೋಗ್ತೀನಿ ಅಂದ್ಲು. ಹಣ್ಣಿನ ಜ್ಯೂಸಾದರೂ ಕುಡಿಯೋಣ ಶ್ರೀ, ಹಸಲು ಮತ್ತೆ ನೀವು ಹೀಗೆ ಭೇಟಿಯಾಗ್ತೀವೋ ಇಲ್ವೋ ಅಂದ. ಇಲ್ಲ, ಇನ್ನೊಮ್ಮೆ ಆಗಲಿ ಅಂದ್ಲು. ಶ್ರೀನಿವಾಸನ ಮುಖ ಸಣ್ಣದಾಯಿತು. ಅದನ್ನು ನೋಡಲಾಗದೆ ಸರಿ ಬಿಡು, ಬೇಜಾರು ಮಾಡ್ಕೋಬೇಡ, ನಡಿ ಅಂದ್ಲು. ಮೂವರು ಕೆಳಗಿನ ಆಹಾರ ವಿಭಾಗಕ್ಕೆ ಹೋದರು. ಇಬ್ಬರು ರಸ ಕುಡಿತಿರುವಾಗ ಮತ್ತೆ ಕೆಲವು ಫೋಟೋಗಳು ಬಂದವು. ಸರಿ ಶ್ರೀನಿವಾಸ್, ನಾನಿನ್ನು ಹೋಗ್ತೀನಿ ಅಂತ ಹೇಳಿ ಬಟ್ಟೆಗಳಿಗಾಗಿ ಹೋದ್ಲು ಶ್ರೀಜಾ. ಅಣ್ಣ, ಆ ಹುಡುಗಿ ತುಂಬ ಒಳ್ಳೆಯವಳಲ್ವಾ, ಎಷ್ಟು ಚೆನ್ನಾಗಿ ಮಾತಾಡ್ತಾರೆ. ಕೇಳಿದ ಕೂಡಲೇ ಅಮ್ಮನ ಸೀರೆಗಾಗಿ ಸಹಾಯ ಕೂಡ ಮಾಡಿದ್ರು. ಹೌದು, ಶ್ರೀ ಬಹಳ ಒಳ್ಳೆಯವಳು. ಅವರ ತಂದೆ ದೊಡ್ಡ ಉದ್ಯಮಿ, ತುಂಬ ಹಣ ಇದೆ. ಆದರೂ ಒಂದು ದಿನ ಕೂಡ ಹಣದ ಸೊಕ್ಕಾಗಲಿ ಅಹಂಕಾರ ಆಗಲಿ ಶ್ರೀಜಾ ಮಾತುಗಳಲ್ಲಿ ನಡವಳಿಕೆಯಲ್ಲಿ ಕಂಡಿಲ್ಲ. ಒಬ್ಬ ಸಾಮಾನ್ಯ ಹುಡುಗಿಯಂತೆ ಎಲ್ಲರ ಜೊತೆ ಬೆರೀತಾಳೆ. ಓದಿನಲ್ಲಿ ಅನುಮಾನ ಬಂದರೂ ನನ್ನನ್ನು ಕೇಳ್ತಾಳೆ ಅಂತ ಹೇಳ್ತಾ ಹೋದ ಶ್ರೀನಿವಾಸ್. ಅನ್ವಿಕಾಳಿಗಾಗಿ ಒಳ್ಳೆ ಕಾಟನ್ ಬಟ್ಟೆಗಳನ್ನ ನೋಡಿದ್ಲು ಶ್ರೀಜಾ. ತನಗಿಂತ ಸ್ವಲ್ಪ ಸಣ್ಣ ಮತ್ತು 4 ಇಂಚು ಕುಳ್ಳಗಿರ್ತಾಳೆ. ಪುಟ್ಟ ಹುಡುಗಿ ಬೆಳೆಯೋ ವಯಸ್ಸು ಅಂತ ಅಂದಾಜಿಸಿ ಬಟ್ಟೆಗಳನ್ನ ಆರಿಸಿದ್ಲು. ಅನ್ವಿಕಾಳ ಮೈ ಬಣ್ಣಕ್ಕೆ ಯಾವುದು ಒಪ್ಪುತ್ತೋ ಅಂಥವುಗಳನ್ನೇ ತೆಗೆದುಕೊಂಡು ಹಣ ಪಾವತಿಸಿ ಮೈಥಿಲಿಗಾಗಿ ಕಾಯ್ತಿದ್ರೆ ಆಗಲೇ ಬಂದ್ಲು ಮೈಥಿಲಿ. ಮುಗಿತೇ ನಿನ್ನ ಶಾಪಿಂಗ್ ಅಂದ್ಲು. ಹೌದು ಅಂದ್ಲು ಶ್ರೀಜಾ. ಎಲ್ಲದಕ್ಕೂ ಹಣ ಕಟ್ಟಿದ ಮೇಲೆ ಬಹಳ ಬಾಯಾರಿಕೆಯಾಗಿದೆ, ಏನಾದರೂ ಕುಡಿಯೋಣ ಶ್ರೀ ಅಂತ ಮೈಥಿಲಿ ಅಂದಿದ್ದಕ್ಕೆ ಈಗಲೇ ಗೆಳೆಯ ಸಿಕ್ಕಿದ ಕುಡಿದೆ, ನೀನು ಕುಡಿ, ನಾನು ಅರ್ಜುನ್ಗೆ ಫೋನ್ ಮಾಡಿ ಬರ್ತೀನಿ ಅಂತ ಪಕ್ಕಕ್ಕೆ ಹೋದ್ಲು. ಯಾವಾಗ ಬರ್ತೀಯಾ ಅರ್ಜುನ್? ಪ್ರೀತಿಯಿಂದ ಕೇಳಿದ್ಲು ಶ್ರೀಜಾ. ನಾಳೆ ರಾತ್ರಿ ಹೊರಡ್ತೀನಿ ಶ್ರೀ, ಬೆಳಗ್ಗೆ ನಿನ್ನ ಮುಂದೆ ಇರ್ತೀನಿ. ಏನು ಮಾಡ್ತಿದೀಯಮ್ಮ, ಏನು ಮಾಡ್ತಿದ್ದಾಳೆ? ಶಾಪಿಂಗ್ ಬಂದಿದ್ದೀನಿ ಅರ್ಜುನ್. ಒಬ್ಬಳೇ ಬಂದಿದ್ಯಾ, ಇಲ್ಲ ಮೈಥಿಲಿ ಕೂಡ ಬಂದಿದ್ದಾಳೆ? ಯಾರಿಗಾಗಿ ಹಠಾತ್ ಶಾಪಿಂಗ್? ಆಶ್ರಮದಲ್ಲಿ ನನ್ನ ಗೆಳತಿ ಇದ್ದಾಳಲ್ಲ ಅವಳಿಗಾಗಿ. ಶ್ರೀ, ಯಾರಿಗೋಸ್ಕರವೋ ನೀನು ಶಾಪಿಂಗ್ ಮಾಡೋದೇನು? ಹಣ ನೀಡಿದರೆ ಅವರೇ ತೆಗೆದುಕೊಳ್ತಾರಲ್ವಾ? ನೀನು ತರೋದು ಅವರಿಗೆ ಇಷ್ಟ ಆಗುತ್ತಾ? ಪ್ರೀತಿಯಿಂದ ಅಭಿಮಾನದಿಂದ ಕೊಂಡದ್ದು ಇಷ್ಟ ಆಗದಿದ್ರೂ ಇಷ್ಟ ಆಗಿಲ್ಲ ಅಂತ ಹೇಳೋ ಮನುಷ್ಯ ಅಲ್ಲ ನನ್ನ ಗೆಳತಿ. ನಾನು ಏನು ತಂದರೂ ಸಂತೋಷದಿಂದ ತಗೊಳ್ತಾಳೆ. ಶ್ರೀಜಾ ಹೇಳ್ತಿದ್ರೆ ಆ ಗೆಳತಿಯನ್ನು ನನಗೆ ಪರಿಚಯ ಮಾಡಿಸೋದಿಲ್ವಾ ಅಂದ ಅರ್ಜುನ್. ಅದಕ್ಕೆ ಫೋನ್ ಮಾಡಿದೆ, ನೀನು ಬಂದ ಮೇಲೆ ಇವೆಲ್ಲ ತೊಗೊಂಡು ಹೋಗಿ ಅವಳನ್ನ ಭೇಟಿಯಾಗಿ ಬರೋಣ, ನಿನಗೆ ಪರಿಚಯಿಸ್ತೀನಿ. ಖಂಡಿತ ಬರ್ತೀನಿ, ಅಭ್ಯಾಸ ಇದೆ ಶ್ರೀ, ನಾಳೆ ತಾನೇ ಪಂದ್ಯಾವಳಿ ಅಂದ. ಒಳ್ಳೇದಾಗಲಿ ಅರ್ಜುನ್ ಅಂದ್ಲು ಶ್ರೀ. ಧನ್ಯವಾದ, ಮನೆಗೆ ಹೋದ್ಮೇಲೆ ಮೆಸೇಜ್ ಮಾಡು ಅಂತ ಫೋನ್ ಇಟ್ಟ ಅರ್ಜುನ್. ನಿಮ್ಮ ತಮ್ಮ ಒಂದೇ ಒಂದು ಬಾರಿ ನನ್ನ ಕೇಳಿದ್ನೆ ಅಕ್ಕ ಅಂತ ಬೇಸರದಿಂದ ಅಂದ್ಲು ಮೈಥಿಲಿ. ಅವನು ಕೇಳಲಿಲ್ಲ ಸರಿ, ನೀನಾದರೂ ಒಂದು ಫೋನ್ ಮಾಡಿದ್ಯಾ, ಹೇಗಿದೆಯಾ, ಎಲ್ಲಿದೆಯಾ ಅಂತ? ನನ್ನ ಫೋನ್ ಎತ್ತುತ್ತಾನೆ ನಿನ್ನ ತಮ್ಮ? ಮೈಥಿಲಿ ಮುಖ ತಿರುಗಿಸಿದ್ರೆ, ನಿಜಕ್ಕೂ ಮಾಡಿದ್ರೆ ತಾನೇ ಎತ್ತುತ್ತಾನೋ ಇಲ್ವೋ ಅಂತ ತಿಳಿಯೋದು, ನಿನ್ನ ಮೇಲೆ ಅವನಿಗೇನು ಹಗೆಯಾ ಅಂದ್ಲು ಶ್ರೀಜಾ ಕಾರ್ನಲ್ಲಿ ಕೂತ್ಕೊಳ್ಳುತ್ತಾ. ಹಠದಿಂದ ಅವಳ ಮುಂದೆ ಅರ್ಜುನ್ಗೆ ಫೋನ್ ಮಾಡಿದ್ಲು ಮೈಥಿಲಿ.
ಪ್ರಾಕ್ಟೀಸ್ಗೆ ಹೋಗ್ತಾ ಫೋನ್ ಸ್ವಿಚ್ ಆಫ್ ಮಾಡ್ಬೋದು ಎಂದಾಗ ಮೈಥಿಲಿಯ ಸಂಖ್ಯೆ ನೋಡಿ ಇವಳು ಯಾಕೆ ಮಾಡ್ತಿದ್ದಾಳೆ ಅಂತ ಫೋನ್ ಎತ್ತಿದ ಅರ್ಜುನ್, ಏನು ಅಂದ. ಎಲ್ಲಿದೀಯಾ ಬಾವಾ ಅಂದ್ಲು. ಅಮೇರಿಕದಲ್ಲಿದ್ದೀನಿ, ಏನು ಬರ್ತೀಯಾ ಅಂದ. ಹೋಗಿರೋ ದೆಹಲಿಗೆ ತಾನೇ? ಮತ್ತೆ ತಿಳಿದು ಯಾಕೆ ಕೇಳ್ತಿದ್ಯಾ? ಏನು ಕೇಳಬೇಕಂತ ತಿಳಿಲಿಲ್ಲ, ಅದಕ್ಕೆ ಕೇಳಿದೆ. ಯಾಕೆ ಫೋನ್ ಮಾಡಿದೆ? ಸುಮ್ಮನೆ ನಿನ್ನ ಜೊತೆ ಮಾತಾಡಬೇಕಂತ. ನಿನ್ನೊಂದಿಗೆ ಮಾತಾಡ್ತಿದ್ರೆ ನನ್ನ ಪ್ರಾಕ್ಟೀಸ್ ತೊಂದರೆ ಆಗುತ್ತೆ. ಈಗೋ ಹೀಗೆ ಅಂದ್ರೇ ನನಗೆ ಕೋಪ ಬರೋದು. ನಾನೀಗ ಬಿಡುವಾಗಿಲ್ಲ, ಅಲ್ಲಿಗೆ ಬಂದಮೇಲೆ ನಿನ್ನ ಮುಂದೆ ಕೂತ್ಕೊಳ್ತೀನಿ, ಮಾತಾಡುವಂತೆ ಅಂತ ಫೋನ್ ಕಟ್ ಮಾಡ್ದ. ನೋಡಿದ್ಯಾ ಹೇಗೆ ಹಾರಾಡ್ತಿದ್ದಾನೆ ಅಂದ್ಲು. ಫೋನ್ ಎತ್ತಲ್ಲ ಅಂದೆ, ನಿನ್ನ ಜೊತೆ ಮಾತನಾಡಿದ್ನಲ್ಲ, ನೀನು ಅವನಿಗೆ ತಂಗಿಯಂತೆ ಕಾಲೆಳೀತಾನೆ, ಅದಕ್ಕೆ ಕೋಪ ಯಾಕೆ? ನಿಮ್ಮ ತಮ್ಮನನ್ನು ಬಹಳ ಬೆಂಬಲಿಸ್ತೀಯ ಅಕ್ಕ. ನನ್ನ ತಮ್ಮ ಅಲ್ವಾ, ನಾನು ಬೆಂಬಲಿಸ್ದೆ ಇನ್ಯಾರು ಮಾಡ್ತಾರೆ? ನೀನು ನಿಮ್ಮ ಅಣ್ಣನನ್ನು ಬೆಂಬಲಿಸು, ಯಾರು ಬೇಡ ಅಂದರು ಅಂತ ಕಾರ್ ನಿಂತ ತಕ್ಷಣ ಇಳಿದು ಒಳಗೆ ಹೋದ್ಲು ಶ್ರೀಜಾ. ಡ್ರೈವರ್ ಬ್ಯಾಗ್ಗಳನ್ನ ಒಳಗೆ ತೊಗೊಂಡು ಹೋದ. ಕಾರ್ನಲ್ಲಿ ಕೂತು ಮೈಥಿಲಿ ತಾನು ತೆಗೆದ ಫೋಟೋಗಳನ್ನೆಲ್ಲ ರಹಸ್ಯವಾಗಿ ಉಳಿಸ್ಕೊಂಡ್ಲು. ಅಂದು ರಾತ್ರಿ ಊಟ ಆದಮೇಲೆ ಚಂದ್ರಮೌಳಿ ಅವರ ಕೋಣೆ ಹತ್ರ ಹೋದ್ಲು ಮೈಥಿಲಿ. ಏನು ಮೈತು ಹೀಗೆ ಬಂದೆ? ಮಾವ, ನಿಮ್ಮ ಹತ್ರ ಒಂದು ವಿಷಯ ಹೇಳಬೇಕು. ಈ ವಿಷಯ ನಮ್ಮಿಬ್ಬರ ನಡುವೆ ಇರಬೇಕು, ರಹಸ್ಯ ಅಂತ ಬಾಗಿಲು ಹಾಕಿದ್ಲು. ಚಂದ್ರಮೌಳಿ ಅವರಿಗೆ ಅರ್ಥವಾಗದೆ ನೋಡ್ತಿದ್ರೆ ಹತ್ರ ಬಂದು, ಇವತ್ತು ಶಾಪಿಂಗ್ ಹೋಗಿದ್ವು ಶ್ರೀ ಮತ್ತು ನಾನು. ಅವಳ ಗೆಳೆಯ ಸಿಕ್ಕದ, ಅವನು ಯಾರಂತ ನಂಗೆ ತಿಳಿಯೋದು, ಆದರೆ ಅವನ ಜೊತೆ ಶ್ರೀ ಬಹಳ ಆಪ್ತವಾಗಿ ಮಾತಾಡ್ತಿದ್ಲು ಮಾವ ಅಂದ್ಲು. ಯಾರವನು ಅಂದರು ಚಂದ್ರಮೌಳಿ. ಈಗೋ ಇವನೇ ಅಂತ ಫೋಟೋಗಳನ್ನೆಲ್ಲ ತೋರಿಸಿದ್ಲು. ಅವುಗಳನ್ನ ನೋಡ್ತಿದ್ದಂತೆ ಅವರ ಮುಖ ಕೆಂಪಾಯಿತು. ಇವು ಕೆಲವು ಫೋಟೋಗಳಷ್ಟೇ ಮಾವ, ಅವರಿಬ್ಬರು ಇನ್ನೂ ಆಪ್ತವಾಗಿದ್ದರು. ನಗ್ತಾ ಒಬ್ಬರು ಭುಜವನ್ನು ಒಬ್ಬರು ಹಿಡಿದು ಮಾತಾಡ್ತಿದ್ರು. ನನಗಂತೂ ಏನೂ ಅರ್ಥ ಆಗಲಿಲ್ಲ. ಅವನನ್ನು ನನಗೆ ಪರಿಚಯಿಸಲಿಲ್ಲ ಶ್ರೀ ಗೊತ್ತಾ? ನನಗೆ ಬೇಕಾದ್ದನ್ನು ಕೊಳ್ಳೋದು ಕಳಿಸಿ ಅವನ ಜೊತೆ ಅರ್ಧ ಗಂಟೆವರೆಗೆ ಮಾಲ್ ಪೂರ್ತಿ ಸುತ್ತಲೇ ಇದ್ಲು. ಅಷ್ಟೇ ಅಲ್ಲ, ಈಗೋ ಹೀಗೆ ಸೀರೆಗಳನ್ನ ಕೂಡ ತೆಗೆದುಕೊಂಡ್ಲು ಅಂತ ಶ್ರೀಜ ಸೀರೆಗಳನ್ನ ನೋಡ್ತಿರೋ, ಶ್ರೀನಿವಾಸ್ ನಗ್ತಾ ಮಾತಾಡ್ತಿರೋ ಎಲ್ಲ ಫೋಟೋಗಳನ್ನ ತೋರಿಸಿದ್ಲು. ಅವುಗಳನ್ನ ನೋಡ್ತಿದ್ರೆ ಆವೇಶದಿಂದ ಕುದಿದ್ರು ಚಂದ್ರಮೌಳಿ ಅವರು. ಇವುಗಳನ್ನ ತೋರಿಸಿ ಶ್ರೀಜಾ ಬಗ್ಗೆ ಚಾಡಿ ಹೇಳಬೇಕಂತ ನಾನು ಬರಲಿಲ್ಲ ಮಾವ. ಅವನು ಯಾರಂತ ನನಗೆ ತಿಳಿಯೋದು ಅಲ್ವಾ, ಆದರೆ ನಾನು ತಿಳಿದಿದ್ದನ್ನು ನಿಮಗೆ ಹೇಳಬೇಕನ್ನಿಸ್ತು, ಅದಕ್ಕೆ ಬಂದೆ. ನಾನು ಹೋಗ್ತೀನಿ ಮಾವ, ಶುಭರಾತ್ರಿ ಅಂತ ಹೇಳಿ ಹೊರಟು ಹೋದ್ಲು ಮೈಥಿಲಿ. ತಕ್ಷಣ ಎದ್ದು ಚಂದ್ರಮೌಳಿ ಅವರು ಶ್ರೀಜಾಳ ಕೋಣೆಗೆ ಹೋದರು. ಕತೆ ಮುಂದುವರಿಯುತ್ತೆ. Thank you.